ಅವಾಗವಾಗ ನೋಡಿ, ಹಿಂಗ್ ನೋಡಿ, ನೀರೆಲ್ಲ ಎಷ್ಟಿತ್ತು ನೋಡಿ, ನೀರೆಲ್ಲ ಫುಲ್ ಹಿಂಡೈತೆ.
ಮೊಟ್ಟೆ ತಿಂದರೆ ಒಂದು ಮೊಟ್ಟೆ ತಿಂತೀನಿ.
ಗಂಡಸು ನೆಟ್ಟು ತಿನ್ನು, ಸಬ್ ಕಪ್ಪರ್ ಕೊಟ್ಟು ಸಾಯಿಸ್ತೀನಿ ಅಂತ ಹೇಳಿ ನೋಡಿ ಇಷ್ಟು.
Hi guys, welcome back to my YouTube channel. ಏನು ಇವತ್ತು ಏನು ಟಾಪಿಕ್ ಮೇಲೆ ವ್ಲಾಗ್ ಮಾಡ್ತಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಇವತ್ತು ಏನಂದರೆ ನಮ್ಮ ಅಕ್ಕ ಚಿಕನ್ನಲ್ಲಿ ಏನೋ ರೆಸಿಪಿ ಮಾಡ್ತಾ ಇದ್ದಾರೆ. ಬನ್ನಿ ಕಿಚನಿಗೆ ಹೋಗೋಣ. ಇವತ್ತು ಅಡುಗೆ ಟಾಪಿಕ್ ಬಗ್ಗೆ ವ್ಲಾಗ್ ನಂದು.
ಗೈಸ್ ನೋಡಿ, ಫಸ್ಟು ಬ್ರೆಸ್ಟ್ ಪೀಸ್ ಚಿಕನ್ ಮಾಡೋದು ಹೇಗೆ ಅಂತಂದರೆ, ಈ ಒಂದು ಬ್ರೆಸ್ಟ್ ಪೀಸ್ನ ತಂದ್ಕೊಟ್ಟಿರ್ತಾರೆ. ಚೆನ್ನಾಗಿ 5ರಿಂದ 6 ಸಲ ತೊಳ್ಕೊಳ್ಳಿ, ಒಂಚೂರು ಸ್ಮೆಲ್ ಇರಬಾರ್ದು. ಓಕೆ, ನಾನು ವರ್ಕೌಟ್ ಡಯಟ್ ಮಾಡ್ತಾ ಇರೋದ್ರಿಂದ ಈ ಒಂದು ಬ್ರೆಸ್ಟ್ ಪೀಸ್ ತಿನ್ನುವಂಥದ್ದು. ಟೋಸ್ಟ್ ಮಾಡೋದು ಹೆಂಗೆ ಅಂದರೆ, ಒಂದು ಈ ಥರ ಬೇಸನ್ ತಗೊಳ್ಳಿ, ಅದಕ್ಕೆ ಇಲ್ಲಿ ನೋಡಿ ಒಂದು ಮೊಟ್ಟೆ ಹಾಕೊಳ್ಳಿ, ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪಾದಮೇಲೆ ಇಲ್ಲಿ ನೋಡಿ ಇಷ್ಟು ಅರಿಶಿನ ತಗೊಂಡಿದ್ದೀನಿ. ಅದಾದ ನಂತರ ಧನಿಯಾ ಪುಡಿ, ಇದು ಧನಿಯಾ ಪುಡಿ ಆದಮೇಲೆ ಗರಂ ಮಸಾಲ, ಇಷ್ಟು ಗರಂ ಮಸಾಲ ಹಾಕಿ, ಅದಾದ ನಂತರ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ. ಕಾಣಿಸ್ತಿದ್ಯಾ? ಅದೆಲ್ಲ ಆದ ನಂತರ ನೀವೇನೇನು ಎತ್ಕೊಂಡಿದ್ರಿ ಸಾಮಾನು ಅಲ್ಲಲ್ಲೇ ಅಡುಗೆ ಮನೇಲಿ ಇಟ್ಬಿಡಿ, ಬೆಸ್ಟ್. ಚೆನ್ನಾಗೆ ಹಿಂಗೆ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ಕೈಯಲ್ಲಾರು ಕಲ್ಸ್ಕೊಳ್ಳಿ, ನಿಮ್ಮ ಕಂಫರ್ಟ್. ಸ್ಪೂನಲ್ಲಿ ಆಗಲ್ಲ ಆ್ಯಕ್ಚುಲಿ, ಇದು ಕೈಯಲ್ಲೇ ಮಾಡಬೇಕು. ಇಲ್ಲ ಇದು ಹಿಂಗೆ ಮಿಕ್ಸ್ ಮಾಡೋದೊಂದು ಇದು ಬರುತ್ತೆ, ಅದೇ ನಾವು ಮನೆ ತಂದಿದ್ದೀವಲ್ಲ ಇಲ್ಲಿ ತೆಗಿ ಇಲ್ಲಿ
ಗೈಸ್ ಅಲ್ಲಿದೆಯಲ್ಲ ಅದೇ.
ಅದ್ರಲ್ಲಿ ಮಾಡ್ಕೋಬೋದು. ಬಟ್ ಇಲ್ಲ, ನಂಗೆ ಕಂಫರ್ಟ್ ಕೈಯಲ್ಲೇ ಮಾಡಿದ್ರೆ ಕಂಫರ್ಟು. ಸೊ ನಾನು ಇಲ್ಲಿ ತರಿಸಿರೋದು 1 kg. ನಾನು 1 kg ಹಾಕ್ತಿಲ್ಲ ಗೈಸ್, ಒಂದು ಅರ್ಧ kg ಹಾಕ್ತಿದ್ದೀನಿ ಅಷ್ಟೇ. ಸ್ವಲ್ಪ ಎತ್ತಿಕ್ತೀನಿ ಫ್ರಿಡ್ಜಲ್ಲಿ. ಇಷ್ಟು ನೋಡಿ. ನೀವೇನು ಮಾಡಬೇಕು, ಇದನ್ನ ಚೆನ್ನಾಗಿ ಈ ಥರ ಮ್ಯಾರಿನೇಟ್ ಮಾಡಬೇಕು, ಮಿಕ್ಸ್ ಮಾಡಬೇಕು.
ಈ ಥರ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ತೊಗೊಂಡು, ಪಾಸ್ ಮಾಡು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಈ ಥರದೊಂದು ಪ್ಲೇಟ್ ತೊಗೊಂಡು ಮುಚ್ಚಿಬಿಟ್ಟು ಇಡಬೇಕು. ಓಕೆ, ಇದೊಂದು ಚೂರು ನೀರೆಲ್ಲ ಇನ್ನು ಎಲ್ಲ ಆ ನೀರೆಲ್ಲ ಹಿಂಡಿದ ಮೇಲೆ ಅದನ್ನೇ ಎತ್ತು ಫ್ರೀಝರ್ಗೆ ಇಡ್ತೀನಿ. ಆಮೇಲೆ ಏನು ಮಾಡ್ಬೇಕು ಹೇಳ್ತೀನಿ.
ಗೈಸ್, ಚಿಕನ್ ಅಷ್ಟೇ ಅಲ್ಲ, ನಮ್ಮ ಅಕ್ಕನೇ ಮುದ್ದೆ ಕೂಡ ಮಾಡ್ತಾ ಇದ್ದಾಳೆ.
ಮುದ್ದೆ ಮಾಡೋದು ತುಂಬ ಈಸಿ. ನಿಮ್ಗೇನಾದರೂ ಮುದ್ದೆ ಮಾಡೋದು ಗೊತ್ತಾಗಲಿಲ್ಲ, ಮುದ್ದೆ ಮಾಡೋದು ಗೊತ್ತಾಗಬೇಕು ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಸಿಂಪಲಾಗಿ ಮುದ್ದೆ ಮಾಡ್ಬೋದು. ಅದು ಮಂಡ್ಯ ಸ್ಟೈಲ್ ರಾಗಿ ಮುದ್ದೆ. ನಾನೀಗಂತೂ ನೀವು ಏನಾರ ಅಂದ್ಕೊಳ್ಳಿ, ಡೈಲಿ ಮುದ್ದೆ, ಚಪಾತಿ, ರೈಸ್ ಮೂರು ಇರಬೇಕು. ಮೂರು ಒಂದೊಂದು time, one time rice, one time chapati, one time ಮುದ್ದೆ, ಹಿಂಗಿರಬೇಕು. ಆವಾಗ ಲೈಫ್ ಚೆನ್ನಾಗಿರುತ್ತೆ.
ಗೈಸ್, ಫುಡ್ಡು ಅಡುಗೆ ಮಾಡೋದು ವ್ಲಾಗ್ಗಳು ಇದ್ದಾವೆ ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲಲ್ಲಿ ನೋಡಿ. ಮುದ್ದೆ ಅಷ್ಟೇ ಅಲ್ಲ, ಇನ್ನೂ ಭಾಳ ಥರದ ರೆಸಿಪಿ ಎಲ್ಲ ಮಾಡಿದ್ದಾರೆ.
ನೀವೇನು ಮಾಡಬೇಕು ಅಂದರೆ ಇದನ್ನ ನೀಟಾಗಿ ತೊಳೆದಿಟ್ಕೊಳ್ಳಿ. ತೊಳೆದು ಎಲ್ಲಪ್ಪ ಇದು, ಒಂದು ನಿಮಿಷ. ಇದೇನಕ್ಕೆ ಯೂಸ್ ಮಾಡಿದ್ಯಾ ಮಮ್ಮಿ? ಇಲ್ಲಿ ಇಟ್ಟು ಒಂಚೂರು ಕಾಯಬೇಕು, ಅರ್ಥ ಆಯ್ತಾ? ಅದು ನೋಡಿ, ಇದೆಲ್ಲ ನೀರು ಹಿಂಗ್ತಿದೆಯಲ್ಲ, ಹಿಂಗೆ ನೀರು ಇರಬಾರ್ದು, ಒಂಚೂರು ಇರಬಾರ್ದು ಹಿಂಗೆ. ಊಟ ಮಾಡ್ದೆ ನೀನು? ಯಾಕೆ ತಿನ್? ಗೈಸ್, ನಾನು ಡಯಟಲ್ಲಿ ಇರೋದ್ರಿಂದ ನಾನು ಬಟರೇ ತಿನ್ನೋದು. ಚಿಕನ್ಗಾಗಲಿ ಮಟನ್ಗೆ ಏನು ಕರಾಗಲಿ ಬಟರ್ನೇ ಹಾಕೋದು ನಾನು. ಬಟರ್ ಬಟರ್ ಹಿಂಗೆ ಮಿಕ್ಸ್ ಮಾಡಿ ಸಾಕಿಷ್ಟೆ. ಇದರೊಳಗಡೆ ಹಾಕಿ ಮ್ಯಾರಿನೇಟ್ ಮಾಡಿದ್ವಲ್ಲ, ಈಗ ಆಲ್ರೆಡಿ ಅದು ಮ್ಯಾರಿನೇಟ್ ಮಾಡಿರೋದು ಮಿನಿಮಮ್ ಒಂದು 30 ಮಿನಿಟ್ಸ್ ಆಗಿದೆ. ಸೊ ಇವಾಗ ಏನು ಮಾಡೋಣ, ಇದೆಲ್ಲ ಇಟ್ಟವರು ಇದನ್ನು ಇದ್ರೊಳಗಡೆ ಹಾಕ್ಬೇಕು. ಇಲ್ಲಿ ನೋಡಿ, ಹಿಂಗೆ ಇದೇ ಚಿಕನ್ ಟೋಸ್ಟ್. ತವಾ ಮೇಲೆ ಹಾಕ್ಬೇಕು ಇದನ್ನ. ಆ್ಯಕ್ಚುಲಿ ತವಾ ಮೇಲೆ ಹಾಕಬೇಕು, ಬಟ್ ತವಾ ನಮ್ಮ ಮನೆಯಲ್ಲಿ ಹಾಳಾಗ್ಬಿಡಿದೆ, ಅದಕ್ಕೆ ಹಾಕಿ ಒಂಚೂರು ನೋಡಿ, ಇಷ್ಟು ಫ್ಲೇಮಲ್ಲಿ ಇಡಬೇಕು ಅಷ್ಟೇ. ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳ್ತೀನಿ, ವೇಟ್ ಮಾಡಿ.
ನೋಡಿ ಗೈಸ್, ಈ ಥರ ಎಲ್ಲ ನೀರು ನೀರು ಬಿಟ್ಕೊಳ್ಳುತ್ತೆ. ಈ ಥರ ಎಲ್ಲ ನೀರು ಬಿಡ್ಕೊಳ್ಳೋವರೆಗೂ ಏನು ನೀವೇನು ಈ ಥರ ಕ್ಲೋಸ್ ಮಾಡಬಾರ್ದು. ಚಿಕನ್ ಸ್ಮೆಲ್ಲೆಲ್ಲ ಹೋಗಬೇಕು. ಆ ಥರ ಆಗ್ತಿದ್ದಂಗೆ ನೀವೇನು ಮಾಡ್ಬೇಕು, ಇಲ್ಲಿ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಬೇಕು. ಅರ್ಥ ಆಯ್ತಾ? ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬಲ್ಲೂ ಇದೆ, ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ.
ಬೇರೆ ಯಾವ್ದ್ಯಾವ್ದಿದೆ ಹೇಳಕ್ಕ.
ನಾನು ಯಾಕೋ ನನಗೆ ಯಾಕೋ ಸಬ್ಸ್ಕ್ರೈಬರ್ಸೇ ಆಗ್ತಾ ಇಲ್ಲ ಕಣೋ ನನ್ನ ಯೂಟ್ಯೂಬ್ ಚಾನಲಲ್ಲಿ.
ಗೈಸ್, ನನ್ನ ವಿಡಿಯೋಯಿಂದ ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಮಾಡಿರ್ತೀರಾ. ನಮ್ಮ ಅಕ್ಕನ ಸಬ್ಸ್ಕ್ರೈಬರ್ಸೇ ನನಗಾಗೋದು. If in case ಯಾರಾದರೂ ಮಾಡಿಲ್ಲ ಅಂದರೆ ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲ್ನು ಮಾಡ್ಕೊಳ್ಳಿ. ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲ್ ಇನ್ನೂ ಬೇರೆ ಬೇರೆ ರೆಸಿಪೀಸ್ ಇದೆ, ಅಡುಗೆ ಮಾಡೋರಿಗೆಲ್ಲ ಯೂಸ್ ಆಗುತ್ತೆ.
ನೋಡಿ, ಈ ಥರ ಅದನ್ನ ಹಿಂಗೆ ದಬಾಕಿ ಈ ಥರ ನೀಟಾಗಿ ಬೇಯಿಸ್ಬೇಕು. ಅರ್ಥ ಆಯ್ತಾ? ನೆಕ್ಸ್ಟು ಇದನ್ನ ಆರಾಮಾಗಿ ಬೇಯಕ್ಕೆ ಬಿಡಬೇಕು. ನೀರಿದೆಯಲ್ಲ ಅದೆಲ್ಲ ಹಿಂಗಬೇಕು. ಅಲ್ಲಿವರೆಗೂ ನೀವು ಕ್ಲೋಸ್ ಮಾಡೋಂಗಿಲ್ಲ. ಕ್ಲೋಸ್ ಮಾಡಿದ್ರೆ ಚಿಕನ್ ಸ್ಮೆಲ್ ಬರುತ್ತೆ ಅಷ್ಟೇ. ನೆಕ್ಸ್ಟ್ ಏನು ಮಾಡ್ಬೇಕು ಹೇಳ್ಕೊಡ್ತೀನಿ. ಅವಾಗವಾಗ ನೋಡಿ, ಹಿಂಗೆ ನೋಡಿ, ನೀರೆಲ್ಲ ಎಷ್ಟಿತ್ತು ನೋಡಿ, ನೀರೆಲ್ಲ ಫುಲ್ ಹಿಂಡೈತೆ. ಸೊ ಇವಾಗ ಏನು ಮಾಡ್ಬೇಕಂದ್ರೆ ಒಂಚೂರು ಕಮ್ಮಿ ಫ್ಲೇಮ್ ಮಾಡಿ ಮುಚ್ಚಬೇಕು. ಗೈಸ್, ನಿತಿನ ವೇಸ್ಟ್ ನನ್ನ ಮಗ, ಒಟ್ಟು ವೇಸ್ಟ್ ಮಾಡೋದು. ಒಂದು ಬೈಕ್ ಓಡ್ಸಕ್ ಬರಲ್ಲ, ಒಂದು ನೆಟ್ಟಗೆ ತಿನ್ನಲ್ಲ, ಇಷ್ಟೇ ರೈಸ್ ತಿನ್ನೋದು. ಅದೇನು ತಿಂತಾನೋ ಅದೇನು ಕತೆ ಯವ್ವ.
ಗೈಸ್, ತಿಂತೀನಿ ಅಂದರೆ ನಮ್ಮ ಅಕ್ಕನ ಮುಂದೆ ಕಂಪೇರ್ ಮಾಡಿದ್ರೆ ನಾನು ಸ್ವಲ್ಪ ಕಡಿಮೆನೇ ತಿನ್ನೋದು ಗೈಸ್. ಅವ್ರು ನಮ್ಮ ಅಕ್ಕ ಡಯಟು ಜಿಮ್ ಎಲ್ಲ ಮಾಡ್ತಾಳೆ, ಅವ್ರು ಜಾಸ್ತಿ ತಿಂತಾರೆ. ಅವ್ರು 4 ಮೊಟ್ಟೆ ತಿಂದರೆ ನಾನು 1 ಮೊಟ್ಟೆ ತಿಂತೀನಿ.
ಜಿಮ್ ಅಂತೆಲ್ಲ ನೀನು ಗಂಡಸು, ನೆಟ್ಟಗೆ ತಿನ್ನು. ಸಬ್ ಕಪ್ಪರ್ ಕೊಟ್ಟು ಸಾಯಿಸ್ತೀನಿ. ಗೈಸ್ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಎಲ್ಲ. ಸೊ ಇವಾಗ ಕಿಯಾ ಬ್ರೀಸಿಗೆ ಜಾಸ್ತಿ ಬೇಯಿಸೋದು ಬೇಡ ಅಂತ ಹೇಳಿ ನೋಡಿ ಇಷ್ಟು. ಇದು ಕಿಯಾ ಪ್ಲೇಟು, ಇದು ಬ್ರೀಸು ಪ್ಲೇಟ್. ಬ್ರೀಸು ಆಲ್ರೆಡಿ ವೆಯ್ಟ್ ಮಾಡ್ಕೊಂಡು ಕೂತಿದ್ದಾನೆ.
ಎಲ್ಲಿ ಒಬ್ಬ ಬಂದಿದ್ದಾರೆ ನೋಡಿ ಗೈಸ್, ಬ್ರೀಸು
ಹಾಕೋರೆ ನೋಡ್ಕೊ ಹೇಗೆ ತಿಂತಾನೆ. ತಗೋ ಬಂಗಾರ. ಆ ಕಿಯಾ ಅಲ್ಲಿಂದಾನೇ ನೋಡ್ತಾವನೆ ಸೋಫಾ ಮೇಲಿಂದ.
ಎದ್ದು ಬರ್ತಾನೋನು.
ತೋರ್ಸು ಕಣ್ಣನ್ ಮಗ ಅವನು. ಏನಾ ಬಾ
ಕಮ್ ಕಮ್ ಕಿಯಾ.
ಬಂಬ ಬಾ ಬಂಗಾಳ ಬಾರೆ ಬಂಗಾರಿ.
ಗೈಸ್ ಬಂದ ನೋಡಿ.
ಇವನು ಕೊಟ್ಟರು ಇವನು ತಿಂದ ತಗಮ್ಮ. ಇವರಿಬ್ರಿಗೆ ಹಾಕಿ ನೆಕ್ಸ್ಟು ನಾವು ತಿನ್ನಬೇಕು. ಚೂರು ಬೇಯ್ಲಿದು. ನಮ್ಮ ಕಿಯಾ ಬ್ರೀಸು ತಿನ್ನೋಷ್ಟು ನೀ ತಿನ್ನೋದಿಲ್ಲ.
ಗೈಸ್, ಸುಮ್ಮನೆ ಹೇಳ್ತಾಳೆ ಅಕ್ಕ ತಿಂತೀನಿ.
ಇವನು ತಿನ್ನೋದು ಯಾವಾಗಾರ ಒಂದ್ಸಲ ವಿಡಿಯೋ ಮಾಡ್ತೀನಿ ಸುಮ್ಮನೆ. ಒಳ್ಳೆ ಚಿಕ್ಕ ಮಕ್ಕಳು ತಿನ್ನಂಗೆ ತಿಂತ. ಎಷ್ಟು ಪೀಸ್ ತಿಂತೀಯೋ ಚಿಕನ್ ಅಂದರೆ 4 ಪೀಸ್ ಅಂತೆ.
6 ಪೀಸ್ ಅಂದ್ರೆ 4 ಪೀಸ್ ಅಂತ ಗಾಯ್ಸ್.
ಹೌದಾ? ನೀನು ಅದೇ ಮಾಡ್ಕೊಂಡು ಹೇಳು.
ನನ್ನ ಸಬ್ಸ್ಕ್ರೈಬರ್ಸ್ ಗೊತ್ತು, ನಾನು ನಿಜನೇ ಹೇಳೋದು, ಸುಳ್ಳು ಹೇಳಲ್ಲ ಅಂತ. ನಾನು ಇರೋದು ಏನೈತೆ ಅದನ್ನೇ ಹೇಳೋದು.
ಓಕೆ ಗಾಯ್ಸ್, ಊಟ ಮಾಡೋ ಟೈಮ್, ಊಟ ರೆಡಿ ಆಯಿತು. ಇಲ್ಲಿ ಸಾರಿದೆ, ಮುದ್ದೆನೂ ಮಾಡಿ ಇವಾಗ ಮಾಡಿ.
ಊಟ ಅಲ್ಲ, ಗೂಬೆ ಅದು. ಊಟ ಆಲ್ರೆಡಿ ರೆಡಿಯಾಗಿದೆ, ನಮ್ಮಮ್ಮ ಮಾಡಿರೋದು.
ಓಕೆ ಗಾಯ್ಸ್, ಇವತ್ತಿನ ಬ್ಲಾಗ್ ಇದಾಗಿತ್ತು. ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.